ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಮುಂದಿನ ತಿಂಗಳು ಹತ್ತೊಂಬತ್ತನೇ ತಾರೀಕಿನಂದು ನಡೆಯುವಂತಹ ನೇರ ರೇಖಿ ದೀಕ್ಷಾ ಕಾರ್ಯಕ್ರಮದಲ್ಲಿ ನನ್ನ ನಿಮ್ಮ ನೇರ ಭೇಟಿ. ಹಾಗಾಗಿ ಯಾರಿಗೆ ರೇಖೆಯನ್ನ ಪಡೆದು ನಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಸಾಧನೆಯನ್ನ ಮಾಡಬೇಕು, ಯಶಸ್ಸಿನ ಉತ್ತುಂಗವನ್ನ ತಲುಪಬೇಕು, ಅಥವಾ ಅದ್ಭುತವಾದಂತಹ ಆರೋಗ್ಯವನ್ನ ನಮ್ಮದಾಗಿಸಿಕೊಳ್ಳಬೇಕು, ಮಾನಸಿಕವಾಗಿ ಸದೃಢರಾಗಬೇಕು, ಆರ್ಥಿಕವಾಗಿ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಅದ್ಭುತವಾಗಿ ನಿಭಾಯಿಸುವಂತಹ ಒಂದು ಸಾಮರ್ಥ್ಯ, ಕ್ಷಮತೆ ನಮ್ಮದಾಗಿಸ್ಕೋಬೇಕು, ಈ ಎಲ್ಲ ಆಸೆಗಳನ್ನ ಹೊಂದಿರುವಂತಹ ಅದ್ಭುತವಾದಂತಹ ಚೈತನ್ಯಗಳು ದಯಮಾಡಿ ನಿಮ್ಮ ಹಸ್ತವನ್ನ ರೇಖೆಯತ್ತ ಚಾಚಿ. ನನ್ನ ನಿಮ್ಮ ಭೇಟಿ ಬರುವ ತಿಂಗಳು ಜನವರಿ ಹತ್ತೊಂಬತ್ತರಂದು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. ಧನ್ಯವಾದಗಳು.